ನೋಡಿ, ಮೆಕ್ಕೆಜೋಳದ್ದು ಬಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ, ಮಸ್ತಾಗಿ. ಫ್ರೆಂಡ್ಸ, ನಿಮಗೆ ಗೊತ್ತಾಗ್ತಿರ್ಬೋದು, ಶೇರ್ ಮಾಡಿ ನಮ್ಮ ವಿಡಿಯೋನ. ಮೆಕ್ಕೆಜೋಳದ ಬಜ್ಜಿ ಮಾಡಲಿಕ್ಕೆ ನಾನು ಒಂದು ಮೆಕ್ಕೆತೆನೆನ ಬಿಡಿಸಿಟ್ಕೊಂಡಿದ್ದೇನೆ. ಈ ಥರ ಮೆಕ್ಕೆತೆನೆ ಸ್ವೀಟ್. ನಾನು ಇವತ್ತು ಲಾಗನ್ನು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಮಾಡಿದ್ದಿಲ್ಲ, ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ ನನಗೆ. ಊರಿಗೆ ಹೋಗಿ ಬಂದಮೇಲೆ ಹುಷಾರು ತಪ್ಪೇ ಬಿಡುತ್ತೆ ಆಲ್ಮೋಸ್ಟು. ಅದರಲ್ಲಿ ಈ ಸತಿ ಊರಲ್ಲಿ ಕೂಡ ಹುಷಾರಿರಲಿಲ್ಲಲ್ಲ, ಎಲ್ಲ ಕುಡಿ ಇದು ಆಗಿಬಿಡ್ತು. ಈಗ ಮಾತ್ರೆ ತೊಗೊಂಡು ಮಲ್ಕೊಂಬಿಟ್ಟಿದ್ದೆ, ನಿದ್ದೆ ಬಂದಿದೆ. ಯಜಮಾನ್ರು ಬಂದು ಹೋಗಿದ್ದಾರೆ, ಬೈತಾರೆ ಈಗ ಬಂದರೆ. ಆ ಥರ ಇದೆ ನನ್ನ ಪರಿಸ್ಥಿತಿ. ಈಗ ನಾಳೆ ಹಾಕಲಿಕ್ಕೆ ಏನೋ ನನ್ನ ಹತ್ರ ರೆಸಿಪಿ ಇರಲಿಲ್ಲ, ಅದಕ್ಕೆ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಮೆಕ್ಕೆಜೋಳ ತಂದಿದ್ನೆಲ್ಲ ಬರುವಾಗ, ಅದರದ್ದು ಏನಾದರೂ ಮಾಡ್ಬೇಕಂತ ಹೇಳಿ ನೋಡಿ. ಇಲ್ಲಿ ಮೆಕ್ಕೆಜೋಳ ಎಲ್ಲ ಉಳಿಸಿಟ್ಟಿದ್ದೆ. ಮೊನ್ನೆ ಸ್ವಲ್ಪ ಸುಟ್ಟು ಕೊಟ್ಟಿದ್ದೆ, ಯಜಮಾನ್ರು ತಿಂದಿದ್ರು, ಉಳಿಸಿಟ್ಟಿದ್ನಿ. ಸ್ವೀಟ್ ಕಾರ್ನೆಲ್ಲ ಚೆನ್ನಾಗಿದೆ ನೋಡಿ, ಇನ್ನು ಫ್ರಿಜ್ಜಲ್ಲಿಟ್ಟರೆ ಚೆನ್ನಾಗಿರ್ತವೆ. ಇಲ್ಲಿ ಕೊತ್ತಂಬರಿ, ಕರಿಬೇವು, ಇಲ್ಲಿ ಇದರದ್ದು ಫುಲ್ಲು ಇದಕ್ಕೆ ಈರುಳ್ಳಿ ಅದು ಏನು ಹಾಕದೇನೆ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು ಮೆಕ್ಕೆಜೋಳದ್ದು. ಸಾಯಂಕಾಲ ಊಟಕ್ಕೆ ಕೂಡ ಆಗುತ್ತೆ ಅಂಥೇಳಿ. ಮತ್ತು ಇಲ್ಲಿ ಗಂಜಿ ಅನ್ನ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಚಪಾತಿ ಇತ್ತು, ಅದಕ್ಕಾಗಿ ಬಿಟ್ಟಿದ್ದೆ. ಇದು ಗಂಜಿ ಅನ್ನ ಬೇಯಲಿ. ನಿನ್ನೆ ಹರಿವೆ ಸೊಪ್ಪು ಮಾಡಿದ್ನಲ್ಲ, ಅದು ಸ್ವಲ್ಪ ಪದಾರ್ಥ ಇದೆ. ಗಂಜಿ ಅನ್ನ, ಹರಿವೆ ಸೊಪ್ಪು, ಬಜ್ಜಿ ರಾತ್ರಿ ಊಟಕ್ಕೆ ಸರಿಯಾಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಇವತ್ತಿನ ನೋಡಿ ಇಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಾನಲ್ ನಿಮ್ಗೆ ಚೇಂಜ್ ಆಗಿದೆ, ನಿಮಗೆ ಗೊತ್ತೇ ಇದೆ, ಪ್ರೇಮ ಡೈರೀಸ್ ಅಂತೇಳಿ. ಈಗ ಇದನ್ನು ರೆಡಿ ಮಾಡ್ತೀನಿ ಬನ್ನಿ. ನೋಡಿ, ಮೆಕ್ಕೆಜೋಳದ್ದು ಬಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಜ್ಜಿ ಆಗ್ತಾಯಿದೆ ರೆಡಿ. ಇಲ್ಲಿ ಇನ್ನೂ ಅಷ್ಟು ಉಳಿದು, ಅಂದರೆ ತುಂಬ ತಂದಿದ್ನೆ ಅಲ್ಲ, ಮತ್ತು ನಾಳೆ ಇದ್ರದ್ದು ಏನಾದರೂ ಮಾಡಿದ್ರಾಯ್ತು, ಇಲ್ಲಾಂದ್ರೆ ಫ್ರೈ ಮಾಡಿ ಒಗ್ಗರಣೆ ಹಾಕಿದ್ರೆ ಆಯ್ತು ಅಂಥೇಳಿ ಎತ್ತಿಡ್ತಾ ಇದ್ದೀನಿ. ಮೆಕ್ಕೆಜೋಳದ ಬಜ್ಜಿ ಅಂತೂ ರೆಡಿ. ಅದು ಅಲ್ಲಿ ಇನ್ನಷ್ಟು ಕರಿತಾ ಇದ್ದಾವೆ, ಕಾಣಿಸ್ತಿರ್ಬೋದು. ಶ್ರೇಯಮ್ಮನು ಕಾಲೇಜಿಂದ ಬಂದೀಗ ಆಕೆ ಬರ್ತಾಳೆ ಅಂತೇಳಿ ಬಿಸಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮಸ್ತಾಗಿ. ಫ್ರೆಂಡ್ಸ, ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಸೂಪರಾಗಿದ್ದಾವೆ. ಈಗ ನಮಗೆ ಎಷ್ಟು ಇಬ್ಬರಿಗೆ ಬೇಕೋ ಅಷ್ಟು ರೆಸಿಪಿಗೆ ಅಂತೇಳಿ ಮಾಡಿದ್ದೀನಿ. ಇಲ್ಲಿ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ, ಇನ್ನೊಂದು ಸ್ವಲ್ಪ ಇದೆ. ಯಜಮಾನ್ರು ಬರಂಟ್ಲೆ ಬಿಸಿ ಬಿಸಿ ಮಾಡಿದ್ರೆ ಆಯ್ತು ಅಂಥೇಳಿ ಇಲ್ಲಿ ಎತ್ತಿಟ್ಟಿದ್ದೇನೆ. ನಂದು ಕನ್ನಡಕ ತುಂಬ ಗಲೀಜಾಗಿತ್ತು ಅಂಥೇಳಿ ಈ ಥರ ನೀರಲ್ಲಿ ಹಾಕಿಟ್ಟಿದ್ದೇನೆ ಅದನ್ನು ತೊಳಿಲಿಕ್ಕೆ. ಈಗ ಇವನು ಕೂಡ ತಗೊಂಡ್ಬಿಡ್ತೇನೆ. ಈಗ ನೀಟಾಗಿ ಎಣ್ಣೆ ಎಲ್ಲ ಬಸ್ಕೊಂಡು ತೆಗಿತೇನೆ ನೋಡಿ. ತುಂಬಾ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿರ್ತವೆ ನೋಡಿ. ಇದರದ್ದು ಬಜ್ಜಿದು ಮಸ್ತ್ ಆಗ್ತಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದರೊಟ್ಟಿಗೆ ಈಗ ಬಿಸಿ ಬಿಸಿ ಚಹಾ. ಹೊರಗಡೆ ಅಂತೂ ಫುಲ್ಲು ಮಳೆ ಇದೆ ಉಡುಪಿಯಲ್ಲಿ, ಆಲ್ಮೋಸ್ಟ್ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರನೆ. ಹಾಗಾಗಿ ನೋಡಿ, ಬಜ್ಜಿ ರೆಡಿ ಆದವು ಫ್ರೆಂಡ್ಸ. ನೋಡಿ, ಇಲ್ಲೇ ಇಲ್ಲೇ ಇವನ್ನ ದಪ್ಪ ಹಾಕಿದೆ, ಇವನ್ನ ರೆಸಿಪಿಗೆ ಸಣ್ಣದು ಹಾಕಿದ್ದೆ. ಈಗ ಸರ್ವ್ ಮಾಡಿ ನಿಮಗೂ ಕೂಡ ತೋರಿಸ್ತೇನೆ. ಕಮೆಂಟ್ ಮಾಡಿ ಹೊಸ ವಿಡಿಯೋಗಾಗಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ ನಮ್ಮ ವಿಡಿಯೋನ. ಮೆಕ್ಕೆಜೋಳದ ಬಜ್ಜಿ ಮಾಡಲಿಕ್ಕೆ ನಾನು ಒಂದು ಮೆಕ್ಕೆತೆನೆನ ಬಿಡಿಸಿಟ್ಕೊಂಡಿದ್ದೇನೆ. ಈ ಥರ ಮೆಕ್ಕೆತೆನೆ, ಸ್ವೀಟ್ ಕಾರ್ನ್ ಇದು. ಇದನ್ನು ಬಿಡಿಸಿ ಈಗ ಇಲ್ಲಿ ಎಲ್ಲ ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಏನು ಹಾಕ್ತಾ ಇದ್ದೀನಪ್ಪ ಅಂದರೆ 1 ಟೇಬಲ್ ಸ್ಪೂನಷ್ಟು ಅಜ್ವಾಯಿನ. ಇದಕ್ಕೆ ಈರುಳ್ಳಿ ಎಲ್ಲ ಬಳಸ್ತಾ ಇಲ್ಲ, ನಿಮಗೆ ಬೇಕಾದರೆ ಹಾಕೊಂಡು ಮಾಡ್ಕೊಳ್ಳಿ. ನಾನು ಒಟ್ಟು ಫುಲ್ ಇದರಲ್ಲಿ ಮೆಕ್ಕೆಜೋಳನೇ ಹಾಕಿ ಬಜ್ಜಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಕರಿಬೇವು, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಹಾಗೆ ರುಬ್ಬಿ ಕೂಡ ಹಾಕೋಬೋದು ನೀವು ಕಾಯಿ ಮೆಣಸು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ನೋಡಿ, ಇಷ್ಟು ನಾನು ಒಂದು ದೊಡ್ಡ ಸ್ಪೂನಿಂದ ಒಂದು 2 ಸ್ಪೂನಷ್ಟು ಕಡಲೆ ಹಿಟ್ಟು, ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ, ಇದೀಗ ಎಲ್ಲವನ್ನು ಮಿಕ್ಸ್ ಆಗಬೇಕು ನಮಗೆ ಚೆನ್ನಾಗಿ. ಇದಕ್ಕೆ ನಿಮಗೆ ಬೇಕಂದರೆ ಕೊತ್ತಂಬರಿ ಕರಿಬೇವನ್ನ ಕೂಡ ಜಾಸ್ತಿನೇ ಹಾಕ್ಕೋಬೋದು ನಿಮಗೆ ಬೇಕನ್ಸಿದ್ರೆ, ಬೇಡಾದರೆ ಬಿಡಿ. ನೋಡಿ, ಈಗ ಇದನ್ನು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಜಾಸ್ತಿ ನೀರು ಹಾಕ್ಕೊಳಿಕ್ಕೆ ಹೋಗಬೇಡಿ, ಕಾಳು ಜಾಸ್ತಿ ನೀರು ತಗೊಳ್ಳಲ್ಲ. ಇದನ್ನೀಗ ಚೆನ್ನಾಗಿ ಕಲಸ್ಕೊಂಡ್ಬಿಡ್ತೀನಿ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ. ನೋಡಿ, ನಾನು ಈಗ ಇಷ್ಟು ಬಿಡ್ತೇನೆ. ಈಗ ಜಾಸ್ತಿ ಹಿಟ್ಟು ಹಾಕ್ಕೊಳಿಕ್ಕೆ ಹೋಗಬೇಡಿ, ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈಗ ಇದನ್ನು ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ ಫ್ರೆಂಡ್ಸ್ ಆಲ್ರೆಡಿ. ಈಗ ಬಜ್ಜಿ ಬಿಡೋಣ. ನಾನೇನು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಇಲ್ಲಿ ಸ್ವೀಟ್ ಕಾರ್ನ್ದು, ನಿಮಗೆ ಯಾವ ಶೇಪಲ್ಲಿ ಬೇಕು ನೋಡಿ ಹಾಗೆ ಬಿಟ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಹೋಗ್ತೇನೆ. ಇದೇನು ಶೇಪ್ ಬೇಕಂತೇನಿಲ್ಲ, ಹಾಗೆ ಒಂದು ಅಂದಾಜು ಮೇಲೆ ನೋಡಿ ಈ ಥರ ನಾನು ಎಣ್ಣೆಯಲ್ಲಿ ಎಷ್ಟು ಹಿಡೀತೋ ಅಷ್ಟನ್ನು ಬಿಡ್ತೇನೆ.
ಒಂಥರ ಟೇಸ್ಟಾಗಿರ್ತದೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಈ ಥರ ಮಾಡಿಕೊಟ್ರೆ. ನಿಮಗೆ ಸ್ವೀಟ್ ಕಾರ್ನ್ ಫುಲ್ ಇಲ್ಲ ಅನ್ನೋರು ಇದರೊಳಗಡೆ ಈರುಳ್ಳಿ ಕೂಡ ಮಿಕ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅದರ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಇದೆ ಬೇಕಾದ್ರೆ ಲಿಂಕ್ ಕೂಡ ಹಾಕ್ತೇನೆ ನೋಡಿ. ಈಗ ಇಷ್ಟನ್ನು ನಾನೀಗ ಇದರಲ್ಲಿ ಹಾಕಿದ್ದೇನೆ. ಸ್ವಲ್ಪ ಗ್ಯಾಸನ್ನು ಮೀಡಿಯಮಲ್ಲಿಟ್ಟು 2 ನಿಮಿಷ ಹಾಗೆ ಎಣ್ಣೆಯಲ್ಲಿ ಬಿಡ್ತೀನಿ ನೋಡಿ. 2 ನಿಮಿಷ ಆದಮೇಲೆ ಒಂದೊಂದಾಗಿ ಈ ಥರ ನಾವು ತಿರುಗಿಸ್ಬೇಕಾಗುತ್ತೆ. ನಿಧಾನಕ್ಕೆ ತಿರುಗಿಸ್ಕೊಳ್ಳಿ, ಎಣ್ಣೆ ಸುಡ್ತಿರುತ್ತೆ ನೋಡಿ. ಈ ಥರ ಈಗ ಚೆನ್ನಾಗಿ ಕರ್ದಿದ್ದಾವೆ ಇವು ಬಜ್ಜಿ ರೆಡಿ ಆಗ್ಯಾವ ಫ್ರೆಂಡ್ಸ. ನೋಡಿ ಇಷ್ಟು ಚೆನ್ನಾಗಿ ಈಗ ತಕೊಂಡ್ಬಿಡ್ತೇನೆ ನಾನು ಇವನ್ನೆಲ್ಲ. ಈಗ ನೋಡಿ ಎಣ್ಣೆ ಎಲ್ಲ ಬಸ್ಕೊಂಡು ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಮೇಲೆ ಹರಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನನ್ನ ಹತ್ರ ಇಲ್ಲ ಫ್ರೆಂಡ್ಸ, ನಾನು ಹಾಗೆ ಈ ಥರ ತಕೊಂಡ್ಬಿಡ್ತೇನೆ ನೋಡಿ. ಒಂಥರ ಟೇಸ್ಟಿಯಾಗಿರುತ್ತೆ ಇದು, ಚೆನ್ನಾಗಿರುತ್ತೆ ಬಜ್ಜಿ. ನಾವು ಈ ಮಳೆಗಾಲದಲ್ಲಿ ಈ ಥರ ಏನಾದರೂ ಗರಿ ಗರಿಯಾಗಿರೋಂಥದ್ದು ಬೇಕನ್ಸುತ್ತೆ ನೋಡಿ. ಆಲೂಗಡ್ಡೆ ಪಕೋಡ ಇದೆಲ್ಲ ಮಾಡ್ತೀವಲ್ಲ, ಅದಕ್ಕಿಂತಲೂ ಟೇಸ್ಟಿಯಾಗಿರುವಂಥ ಮೆಕ್ಕೆಜೋಳದ್ದು ಸ್ವೀಟ್ ಕಾರ್ನದ್ದು ಬಜ್ಜಿ ರೆಡಿಯಾಗಿದೆ ಈಗ ನೋಡಿ. ಮೆಕ್ಕೆಜೋಳದ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ. ಚಹಾ ಕಾಫಿ ಒಟ್ಟಿಗೆ ಹಾಗೆ ತಿನ್ಬೋದು, ಸೂಪರಾಗಿರುತ್ತೆ. ಇದಕ್ಕೇನು ಟೊಮೆಟೊ ಸಾಸ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಫುಲ್ ಮೆಕ್ಕೆಜೋಳ ಹಾಕಿ ನಾನಿಲ್ಲಿ ಬಜ್ಜಿ ಮಾಡಿದ್ದೀನಿ. ಬಜ್ಜಿ ಆದರೂ ಅಂದ್ಕೊಳ್ಳಿ, ಪಕೋಡಾರ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಪ್ಲೀಸ್. ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಮಳೆ, ಫುಲ್ ಮಳೆ ಇದೆ. ಲೈಟ್ ಹಾಕಿದ್ದೇನೆ. ಬ್ಯಾಕ್ ಸೈಡ್ ಕೂಡ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮಳೆ ಸೌಂಡಲ್ಲಿ ನಾನು ಮಾತಾಡೋದು ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ಇವತ್ತು ಮೆಕ್ಕೆಜೋಳದ ಬಜ್ಜಿ ಕೂಡ ಮಾಡಿದೆ. ಈ ಮಳೆಗೆ ಒಳ್ಳೆಯದಾಗುತ್ತೆ ಅಂಥೇಳಿ ಊರಿಂದ ಕೂಡ ತಂದಿದ್ನಲ್ಲ, ಹಾಗಾಗಿ ನೋಡಿ ಯಾವ ಥರ ಮಳೆ ಬರ್ತಾ ಇದೆ ಉಡುಪಿಯಲ್ಲಿ ಅಂದರೆ ಅಪ್ಪ ಭಾರಿ ಮಳೆ ಇದೆ ಫ್ರೆಂಡ್ಸ್. ಅಂದರೆ ಸಾಕಾಗ್ಬಿಟ್ಟಿದೆ. ಈಗ ಆಲ್ಮೋಸ್ಟ್ 7:30 8 ಗಂಟೆ ಆಗ್ತಾ ಬಂದಿದೆ. ನಾನು ಈಗ ಬಜ್ಜಿ ಮಾಡಿದೆ, ಯಜಮಾನ್ರು ಬಂದರು, ಅವ್ರಿಗೂ ಕೂಡ ಕೊಟ್ಟೆ. ಇಲ್ಲಿ ಚಾ ಮಾಡಿ ಕೊಟ್ಟೆ ನೋಡಿ. ಮಳೆ ಮಳೆ. ಇನ್ನೊಂದು ಏನು ಗೊತ್ತಾ, ನಿಮಗೆ ತೋರಿಸ್ಬೇಕು ಬನ್ನಿ. ಇಲ್ಲಿ ಸ್ವಲ್ಪ ಸಾಮಾನೆಲ್ಲ ಇಟ್ಟು, ಇಲ್ಲಿ ಹಾವಿನ ಮರಿ ಹೋಗಿದೆ. ಇಲ್ಲಿ ಕೆಳಗಡೆ ಸೈಡ್ ಇದ್ರ ಗೋಡೆ ಒಟ್ಟಿಗೆ ಇಲ್ಲಿ ಸೈಡಿಗೆಲ್ಲ ಹಾವಿನ ಮರಿ ಸೇರ್ಕೊಂಡಿದೆ. ಅದ್ರೊಳಗಡೆ ಹೋಗಿ ಭಯ ಆಗ್ತಾ ಇದೆ. ಅದು ನಾವೇನು ಮಾಡ್ತೇವೆ, ಬಾಗಿಲು ಹಾಕೊಂಡು ಒಳಗೆ ಹೋದ ತಕ್ಷಣ ಇಲ್ಲಿ ಸೈಡಿಗೆ ಬಂದು ಕೂತ್ ಬಿಡುತ್ತೆ, ಇಲ್ಲೆಲ್ಲ ಉದ್ದ ಮಲಗಿಬಿಡುತ್ತೆ. ನಾವು ಬಾಗಿದ ತಕ್ಷಣ ಮತ್ತೆ ಅಲ್ಲಿಗೆ ಹೋಗ್ಬಿಡುತ್ತೆ ಅದು. ನಮ್ಮ ಮನೆಯವ್ರಿಗೆ ಆಚೆ ಹಾಕಿ ಕೋಲಿಂದ ಅಂದರೆ ಕೇಳ್ತಾನೆ ಇಲ್ಲ. 2 ದಿನದಿಂದ ನಾನು ಊರಿಂದ ಬರೋಕ್ಕಿಂತ ಮುಂಚೆನೇ ಇದೆ ಅಂತೆ ಅದು.
ಹೋಗ್ತಾನೆ ಇಲ್ಲ, ಭಯ ಆಗ್ತಾ ಇದೆ. ಅವ್ರು ನಮ್ಮ ಮನೆಯವ್ರು ಇರಲಿ ಇರಲಿ ಅಂತ ಇದ್ದಾರೆ. ಅದು ಚಿಕ್ಕ ಮರಿ ಅಂತ ಹೇಳ್ತಾರೆ. ಚಿಕ್ಕ ಮರಿನೇ ಇದೆ, ಒಂದು ಮೊಳ ಅಷ್ಟೇ ಇದೆ ಅದು ಮರಿ, ಚಿಕ್ಕದಿದೆ. ಹಾಗಾಗಿ ಫ್ರೆಂಡ್ಸು, ಫ್ರೆಂಡ್ಸ್, ಒಳಗೆ ಹೋಗ್ತೀನಿ, ಚಳಿ ಇದೆ. ಸ್ವಲ್ಪ ಗಂಜಿ ಅನ್ನ ಮಾಡಿದ್ದೇನೆ, ಹರವೆ ಸೊಪ್ಪು ಗಂಜಿ ಅನ್ನ, ಬಜ್ಜಿ ರಾತ್ರಿ ಊಟಕ್ಕೆ ತೋರಿಸ್ತೀನಿ ಬನ್ನಿ. ನೋಡಿ, ಗಂಜಿ ಅನ್ನ ಮಾಡಿದೆ ರಾತ್ರಿ ಊಟಕ್ಕೆ. ಇಲ್ಲಿ ಶ್ರೇಯಮ್ಮ ಕೂಡ ಊಟ ಮಾಡ್ತಾ ಇದ್ದಾಳೆ ಗಂಜಿ ಅನ್ನ. ಕಾಲೇಜಿಗೆ ಹೋಗಿ ಬಂದು ಇಲ್ಲಿ ಸ್ವಲ್ಪ ಗುಳ್ಳ ಮತ್ತು ಇಲ್ಲಿ ಬಜ್ಜಿ ಇದೆ ಮೆಕ್ಕೆಜೋಳದ್ದು. ನಮ್ಮ ಯಜಮಾನ್ರು ಗುಳ್ಳ, ಗಂಜಿ ಅನ್ನ, ಚಪಾತಿ ತಿಂತಾ ಇದ್ದಾರೆ. ಹೌದಿಲ್ಲ ಯಜಮಾನ್ರೆ? ಸ್ನಾನ ಮಾಡಿ ಬಂದ್ರೆ ಇವತ್ತು ಲೇಟ್ ಆಯಿತು ಫ್ರೆಂಡ್ಸ್, ಮಳೆ ಇದೆಯಲ್ಲ. ಇಲ್ಲಿ ಚಪಾತಿ ಕೂಡ ಇದೆ. ಶ್ರೇಯಮ್ಮ, ಬಜ್ಜಿ ತಗೋದ್ರಾಗ. ಈಗ ನಾನು ಊಟ ಮಾಡ್ತೇನೆ. ಇವತ್ತಿನ ಊಟ ಎಷ್ಟಿದೆ ನೋಡಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಲ್ಲ ಶ್ರೇಯ? ಪ್ಲೀಸ್ ಆದಷ್ಟು ಜನರಿಗೆ ಶೇರ್ ಮಾಡಿ. ಇವತ್ತಿನ ರೆಸಿಪಿ ಮೆಕ್ಕೆಜೋಳದ್ದು ಬರುತ್ತೆ ನೋಡಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.